ಮೆಲ್ಲ ಒಂದು ಕೈ ಕೊಡಿ. ಹೀಗೆ ಕೊಂಡೋಗ್ಬೋದು, ಲಾ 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 ಮಾಡಿಕೊಂಡು ಹೋಗ್ಬೋದು. ಇದು ಪಾರ್ಕಿಂಗ್ ಉಂಟು ಮಾರೆ, ಆದರೆ ನಮಗೆ ಪಾರ್ಕಿಂಗ್ ಸಿಕ್ಕುವಾಗ ಒಂದು ತಾಸಾಯ್ತು. ತಪ್ಪೇ. ಸಿಂಪಲ್ ಹಾಗೂ ಟೇಸ್ಟಿಯಾದ ಬ್ರೇಕ್ಫಾಸ್ಟ್ ರೆಸಿಪಿ. ತುಂಬಾ ವಿಷಲ್ ಉಂಟ ಮಗ, ಇದು ಸ್ವಿಟ್ಜರ್ಲ್ಯಾಂಡ್ ಮಗ. ಬಾ. ಯಾರು ಅಂಕಲ್ ನಿಮ್ಮ ಟೀಚರ್? ಓ ವಿಷಕ್ಕೆ ಆದ್ರೆ ಊರಲ್ಲಿ ಬೇಕಾದ ಐಟಮ್ ಇದುವೇ green house. Cardio, cardio, come on Vinaka, jog, come on. ಯಾವ ರೋಡ್ ಅಂಕಲ್ ಇದು? ಕಂಬ ಕಾಣ್ತಾ ಉಂಟಲ್ಲ, ಯಾವ ರೋಡ್ ನೋಡುವ. ನನ್ನ ವ್ಲಾಗ್ ಎಷ್ಟು ಆಸಕ್ತಿಯಿಂದ ನೋಡ್ತೀನಿ.
ಇದು free zone, Sharjah free zone.
Completely wrong. Good morning ಎಲ್ಲರಿಗೆ ಸಹ, welcome back to my channel. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಮೆತ್ತೆ ದೋಸೆ ಮಾಡ್ತಿದ್ದೇನೆ. ತುಂಬ ಸಿಂಪಲ್, ತುಂಬ ಟೇಸ್ಟಿ. ಯಾವ ಸೋಡಾ, ಈಸ್ಟ್, ಈನೋ ಎಂಥದ್ರದ್ದು ಅವಶ್ಯಕತೆ ಇಲ್ಲ. ನನ್ನ ದೋಸೆಸೆಲ್ಲ ಸ್ವಲ್ಪ ಸಿಂಪಲ್. ಫರ್ಮೆಂಟೇಷನ್ಗೆ ಎಂತ ಸಹ ಹಾಕಲಿಕ್ಕೆ ನಾನು ಹೆಚ್ಚು ಇಷ್ಟಪಡೋದಿಲ್ಲ, ಯಾಕಂದರೆ ಮಗು ಸಹ ತಿಂತದೆ ಮತ್ತು ನಮಗೆಲ್ಲರಿಗೆ ಸಹ ಹೆಲ್ದಿ ಅಲ್ಲ. ಸೊ ನ್ಯಾಚುರಲಿ ಫರ್ಮೆಂಟ್ ಆಗಲಿಕ್ಕೆ ಎಂತೆಲ್ಲ ಹಾಕಿದ್ದೇನೆ ಅದೆಲ್ಲ ನನ್ನ ರೆಸಿಪಿ ಚಾನಲಲ್ಲಿ ಈ ರೆಸಿಪಿಯನ್ನು ನಾನು ಹಾಕಿದ್ದೇನೆ. ಇಷ್ಟ ಇದ್ದವರು ನನ್ನ ರೆಸಿಪಿ ಚಾನೆಲ್ ನಾನು ಕೆಳಗೆ ಹಾಕಿರ್ತೇನೆ ಹೆಸರು, ಹೋಗಿ ಅಲ್ಲಿ ನೋಡಿ ಟ್ರೈ ಮಾಡಿ ಆಯಿತಾ. ಸೂಪರ್ ಟೇಸ್ಟಿ, ಸೂಪರ್ ಫ್ಲಫಿ, ಕೆಳಗೆ ಕ್ರಿಸ್ಪಿ, ಮೇಲೆ ಸಾಫ್ಟ್ ಸಾಫ್ಟಾಗಿ ಟೇಸ್ಟಿಯಾಗಿರ್ತದೆ. ಟ್ರೈ ಮಾಡಿದರೆ ಕಮೆಂಟ್ ಮೂಲಕ ಹೇಳಿ. ಇವತ್ತು ಡೇ 2 VBSದು, ವೆಕೇಶನ್ ಬೈಬಲ್ ಸ್ಕೂಲ್ದು. ಕಿಯಾರನ್ನು ಬೇಗ ಬೇಗ ಹೊರಡಿಸಿ ರಪಕ್ಕ ಹೋಗ್ಬೇಕೀಗ ದುಬೈಗೆ. 40 ಮಿನಿಟ್ಸ್ ಉಂಟು ಇಲ್ಲಿಂದ. ಟ್ರಾಫಿಕ್ ಎಲ್ಲ ಸೇರಿಸಿ ಆಗುವಾಗ ಒಂದು ತಾಸಾಗ್ತದೆ ಮುಟ್ಟುವಾಗ ನಮ್ಮ ದಿಬ್ಬನ. <laughs> ಸೊ ಬೇಗ ಬೇಗ ಎಲ್ಲ ಹೊರಟು ಬ್ರೇಕ್ಫಾಸ್ಟ್ ಮಾಡಿ ಹೋಗಬೇಕು. ಇವತ್ತು ಡ್ರೆಸ್ ಕಲರ್, ಡ್ರೆಸ್ ಕೋಡ್ ಅವಳಿಗೆ ಯೆಲ್ಲೋ. ನಿನ್ನೆ ಇದ್ದದ್ದು, ಫಸ್ಟ್ ಡೇ ಅಲ್ಲಿದ್ದದ್ದು ರೆಡ್, ಇವತ್ತು ಯೆಲ್ಲೋ. ಸೊ ಯೆಲ್ಲೋ ಡ್ರೆಸ್ ಎಲ್ಲ ಹಾಕಿ ಇನ್ನು ಓಡಬೇಕು. ಮೆಂತೆ ಇಲ್ಲದ್ರೆ ಫೆನುಗ್ರಿಕ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಎಷ್ಟು ಹೆಲ್ದಿ ಅಂತೇಳಿ ಎಲ್ಲರಿಗೆ ಸಹ ಗೊತ್ತುಂಟು. ಈ ದೋಸೆ ಅಂತೂ ಟ್ರೈ ಮಾಡಿ ಆಯ್ತಾ. ಫುಲ್ ರೆಸಿಪಿ ನೋಡಿ ಟ್ರೈ ಮಾಡಿ. ಇದು ಕಿಯಾರಗೆ ಚಿಕ್ಕ ಚಿಕ್ಕ ಪುಟ ಪುಟ ದೋಸೆ ಮಾಡ್ತಿದ್ದೇನೆ. ದುಬೈ ಟ್ರಾಫಿಕ್ ನೋಡಿ, ಅರ್ಧ ಗಂಟೆಯಿಂದ ಇಲ್ಲೇ ಇದ್ದೇವೆ ರೋಡಲ್ಲೇ. ಟನಲ್ ಸಹ ಟ್ರಾಫಿಕ್ ಮಾರೆ, ಟನಲ್ ಸಹ ಟ್ರಾಫಿಕ್. ಪಾರ್ಕಿಂಗ್ ಯಾವತ್ತೂ ಫುಲ್ಲೇ ಮಾರೆ ನಮ್ಮ ಚರ್ಚ್ ಹತ್ರ. ಇವರೆಲ್ಲ ಎಲ್ಲಿ ಬಂದವರ, ಎಲ್ಲಿ ಹೋಗುವವರ, ಇಲ್ಲೇ ಗಾಡಿ ಇಟ್ಟು ಹೋಗ್ತಾರೆ ನಾ ಡೈಲಿ. ಫುಲ್ ರೆಡಿ. ಇವತ್ತು second day VBS. Yellow colour, yellow colour ಇವತ್ತು. ತುಂಬ ವಿಷಲ್ ಉಂಟ ಮಗ, ಇದು ಸ್ವಿಟ್ಜರ್ಲ್ಯಾಂಡ್ ಮಗ. ಬಾ.
Second day starting ಹೇಳಿದ್ಲು, ಬೇಡ ಮಮ್ಮ VBS ಬೇಡ ಮಮ್ಮ ಅಂತೇಳಿ ಹೇಳಿದ್ಲು. ಬಟ್ ಎದ್ದದಷ್ಟೇ ಅಲ್ಲ, ಮತ್ತೆ ಸ್ವಲ್ಪ ಕೋಪ ಪಾದ್ಲು. ಖುಷಿ ಆಗ್ತದೆ ಅವಳಿಗೆ ಸಹ ಖುಷಿ ಆಗ್ತದೆ. ತುಂಬ ಮಕ್ಕಳಿದ್ದಾರಲ್ಲ, ಸೊ ಗಮ್ಮತ್ತಾಗ್ತದೆ. ಮನೆಯಲ್ಲಿ ಯಾರು ಸಹ ಇಲ್ಲ, ನಾನೇ ಒಂದು ಗಿರಾಕಿ ಸಿಕ್ಕುದು ತಲೆ ತಿನ್ನಲಿಕ್ಕೆ. ಇದು ಅವರ badge, blue colour. Bye ಕಿಯಾ, ಗಮ್ಮತ್ತು ಮಾಡಿ. ನಾನು ಬಿಟ್ಟು ಬಂದೆ. ಅವಳಿದ್ರೆ ಸಹ ಕೆಲವೊಮ್ಮೆ ತುಂಬ ಮಾತಾಡ್ತಾಳೆ ಅಂತ ಆಗ್ತದೆ, ಇಲ್ಲದ್ರೆ ಸಹ ಏನೋ ಒಂದು ಸೌಂಡ್ ಮಿಸ್ಸಿಂಗ್ ಅಂತ ಆಗ್ತದೆ. ಹಾಗೆ ಅಲ್ಲ, ಅಪ್ಪೆ ಅಪ್ಪೆ ಅಲ್ಲ, ಅಪ್ಪೆ ಅಪ್ಪೆ. ಪಾರ್ಕಿಂಗ್ ಉಂಟು ಮಾರೆ, ಆದರೆ ನಮಗೆ ಪಾರ್ಕಿಂಗ್ ಸಿಕ್ಕುವಾಗ ಒಂದು ತಾಸಾಯ್ತು. ಇಷ್ಟು ಪಾರ್ಕಿಂಗ್ ಉಂಟು, ಒಂದೊಂದು ಪಾರ್ಕಿಂಗ್ ಸಿಗಲಿಲ್ಲ. ಒಂದು ಅರ್ಧ ಗಂಟೆ ಆಯ್ತೇನೋ ಬಂದು ತಿರುಗುತ್ತಾ ಇದ್ದೇವೆ ಗಿರ್ಗಿಟಾಗಿ. ಈಗ ಸಿಕ್ಕಿತು. ಕಿಲೋಮೀಟರ್ ಗಟ್ಟಲೆ ದೂರ ಪಾರ್ಕಿಂಗ್. ನಡಿಬೇಕು. ನಂದು ಮತ್ತೆ ವೀನ್ ಅಂಕಲನ್ನು ಅಲ್ಲೇ ಇಳಿಸಿದೆವು. ನಾನು ಮತ್ತೆ ವೀನಕ್ಕ ಈಗ ಕೇಳ್ತಾ ಉಂಟಲ್ಲ, ಕಾರ್ಡಿಯೋ ಕಾರ್ಡಿಯೋ, ಕಮಾನ್ ವೀನಕ್ಕ, ಜಾಗ್, ಕಮಾನ್, ಜಾಗಿಂಗ್ ಜಾಗಿಂಗ್. ನಾವಂದ್ರೆ ಹಾಗೆ ಬಿಸಿಲಿಗೆ ಜಾಗಿಂಗ್ ಮಾಡುದು ನಾವು. ಒಳ್ಳೆ ಕಟ್ಟಿದಾರಲ್ಲ, ಅದಕ್ಕೆ ಫುಲ್ಲ ಅಂತೇಳಿ ಹೇಳ್ತೀರಾ? ಎಲ್ಲ ಪೇಡ್ ಪಾರ್ಕಿಂಗ್. ಒನ್ ಅವರ್ಗೆ ಊರದು 100 ದಿರಮ್ಸ್ ಆಗ್ತದೆ ಒನ್ ಅವರ್ಗೆ. ಆದರೆ ಸಹ ಫುಲ್ ಮಾರೆ. ಈ ಜನರೆಲ್ಲ ಎಲ್ಲಿ ಬಿಟ್ಟು ಹೋಗ್ತಾರ ಗಾಡಿಯನ್ನು ದೇವರಿಗೆ ಗೊತ್ತು. ಎಲ್ಲಿ ಸಹ ಪಾರ್ಕಿಂಗ್ ಇಲ್ಲ, ಒಂದೊಂದು ಪಾರ್ಕಿಂಗ್ ಇಲ್ಲ. ದಲ್ಲಿರುವ ಗ್ರೀನ್ ಹೌಸ್ಗೆ ಬಂದಿದ್ದೇವೆ. ಇದೊಂದು ತುಂಬ ಫೇಮಸ್ ಶಾಪ್. ತುಂಬ ಐಟಮ್ಸ್ ಇಲ್ಲಿ ಸಿಗ್ತದೆ. ಈ ಕೊರಿಯನ್ ಕ್ರೀಮ್ಸ್, ಚೈನೀಸ್ ಕ್ರೀಮ್ಸ್ ಎಲ್ಲ ಇಲ್ಲಿ ಸಿಗ್ತದೆ. ತೋರಿಸ್ತೇನೆ, ಬನ್ನಿ ಹೋಗುವ. ಬನ್ನಿ ಬನ್ನಿ ವೀನಕ್ಕ. ಇದುವೇ ಗ್ರೀನ್ ಹೌಸ್. ಊರಲ್ಲಿ ಬೇಕಾದ ಐಟಮ್. ಶೆಕೆ ಆದ್ರೆ. ಇದೊಂದು ತುಂಬ ಕಾಂಪ್ಯಾಕ್ಟ್ ಆದ ಸ್ಟೂಲ್ ನೋಡಿ. ಹೀಗೆ ಕೊಂಡೋಗ್ಬೋದು, ಲಾ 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 ಮಾಡಿಕೊಂಡು ಹೋಗ್ಬೋದು. ಮತ್ತೆ ಎಳ್ದು ಎಲ್ಲಿ ನಿಮಗೆ ಇಷ್ಟ ಉಂಟು ಅಲ್ಲಿ ಕೂತು ಬಿಡ್ಬೋದು. ಏನು ಮುಚ್ಚುದ್ಲವ? ಇಬ್ಬರು ಬೇಕಾ ಹಿಡೀಲಿಕ್ಕೆ? ಅಮ್ಮ ದೇವ, ಯೋ ದೇವ.
ಇಡಿ.
ಆಯ್ತಾಯ್ತು, ಅಷ್ಟೇ. ಮೆಲ್ಲ ಒಂದು ಕೈ ಕೊಡಿ. ಫಸ್ಟ್ ಪ್ರಾಡಕ್ಟ್ ಆಯ್ತಾ, ಯೂಸ್ ಮಾಡಬೇಡಿ. ಡಾಕ್ಟರ್ ಯಾರ ರಾಶಿ ಅಲ್ಲ ರೇಷ ಅಲ್ಲ ಗೊತ್ತಿಲ್ಲ. Papaya soap, papaya soap, kojic soap. ಅದರ ನಡುವಲ್ಲಿ ಮೈಸೂರು ಸ್ಯಾಂಡಲ್ಸ್ ಉಂಟು.
ಒಲೆ ಸೋಪ್, ಯಾರ ಡಾಕ್ಟರ್ ಕಾಫ್ಮನ್ದು ಸೋಪ್ ಅಂತೆ.
ತುಂಬ ಡಿಫ್ರೆಂಟ್ ಟೈಪ್ ಪ್ರಾಡಕ್ಟ್ಸ್ ಇಲ್ಲಿ ಸಿಗ್ತದೆ. ಬಿಳಿ ಆಗಬೇಕಾ, ಇದ್ದ ಪಿಂಪಲ್ಸ್ ಹೋಗ್ಬೇಕಾ, ಪಿಂಪಲ್ಸ್ ಇಲ್ಲದೆ ಪಿಂಪಲ್ಸ್ ಬರಬೇಕಾ, ಸ್ಟ್ರಿಪ್ಸಾ, ವ್ಯಾಕ್ಸಿಂಗಾ, ಎಂತ ಬೇಕು ಎಲ್ಲ ಇಲ್ಲಿ ಸಿಗ್ತದೆ. ಎಲ್ಲ ಐಟಮ್ಸ್ 20 ದಿರಮ್ಗಿಂತ ಒಳಗೆ ಇರ್ತದೆ. ಕೆಲವು ಐಟಮ್ಸ್ ಸ್ವಲ್ಪ ಜಾಸ್ತಿ ಇರ್ತದೆ.
ಇದು ಕ್ರೀಮ್ ನಾನು ಹಾಕ್ತಿದ್ದೆ, ಒಳ್ಳೆ ಉಂಟು. ಬಟ್ ತುಂಬ oily type, so oily skin ಇದ್ದವರಿಗೆ ಆಗೋದಿಲ್ಲ.
ಯಾವುದೇ ಕ್ರೀಮ್ ಇಲ್ಲದ್ರೆ ಎಂತಾಚ ಫೇಸ್ ವಾಶ್ ತಗೊಳ್ಳೋ ಮುಂಚೆ ಒಂದು ಪ್ಯಾಚ್ ಟೆಸ್ಟ್ ಮಾಡಿ ಮತ್ತೆ ಯೂಸ್ ಮಾಡಿ, ಆಯಿತಾ? ಇದೆಲ್ಲ ಎಲ್ಲಿದ್ದು ಪ್ರಾಡಕ್ಟ್ಸ್, ಜೆನ್ವಿನ್ ಪ್ರಾಡಕ್ಟ್ಸಾ ಯಾರಿಗೂ ಗೊತ್ತಿಲ್ಲ. ಅದರಿಂದಾಗಿ ಬಂದರೆ ಒಳ್ಳೆ ಬರ್ತದೆ, ಹೋದರೆ ಮುಖದು ಲಗಡಿ ಹೋಗ್ತದೆ ಅಷ್ಟೇ. ಇಲ್ಲಿ ಖಾಲಿ ಕ್ರೀಮ್ಸ್ ಅಲ್ಲ, ಹೌಸ್ ಹೋಲ್ಡ್ ಐಟಮ್ಸ್ ಎಲ್ಲ ಸಿಗ್ತದೆ. ತುಂಬ ಕಮ್ಮಿ ಕ್ರಯಗೆ ಕೆಲವು ಐಟಮ್ಸ್ ಎಲ್ಲ ಸಿಗ್ತದೆ.
ನೋಡಿ, 10,000 mAhದು ಹಿಂದೆಲ್ಲ ಕೇಬಲ್ಸ್ ಉಂಟು, ಹಾಕಿ ಚಾರ್ಜ್ ಮಾಡಿಕೊಂಡು ಹೋದರೆ ಆಯಿತು. ಇದಕ್ಕೆ 8.99 ದಿರಮ್. ಫೋಲ್ಡಿಂಗ್ ಚೇರ್ ಹೀಗೆ ಓಪನ್ ಮಾಡಿದರೆ ಆಯಿತು. 100 ರೂಪಾಯಿ, ಊರದ್ದು 120 ರೂಪಾಯಿ. ಗ್ರೀನ್ ಹೌಸ್ ಶಾಪಿಂಗ್ ಎಲ್ಲ ಮಾಡಿ ಆಯಿತು. ಅಂಕಲ್ ಮತ್ತು ವೀನಕ್ಕ ಅಲ್ಲೇ ನಿಂತಿದ್ದಾರೆ. ಗಾಡಿ ದೂರ ಉಂಟಲ್ಲ ಪಾರ್ಕಿಂಗ್, ಅದಕ್ಕೆ ನಾನು ಹೋಗ್ತಾ ಇದ್ದೇನೆ ಗಾಡಿ ತರಲಿಕ್ಕೆ. ಇರುವುದೇ ಒಂದು ಸ್ವಲ್ಪ ಕಲರ್, ಈ ಬಿಸಿಲಿಗೆ ಆ ಕಲರ್ ಸಹ ರಟ್ಟುವಾಗಿ ಉಂಟು. ಗಾಡಿ ಹತ್ರ ಬಂದರೆ ಬಿಸಿಲಲ್ಲಿ ನಿಲ್ಲಕ್ಕೆ ಆಗುದಿಲ್ಲ. ಊರಲ್ಲಿ ಸೆಕೆಯಲ್ಲಿ ಬೆವರುದಲ್ಲ, ಇಲ್ಲಿ ಸೆಕೆಯಲ್ಲಿ ಬೆವರುದಲ್ಲ, ಬಿದ್ದೇ ಬೀಳ್ತಾರೆ, ಅಷ್ಟು ಹೀಟ್. ಓ ಸ್ವಾಮಿ ದೇವ.
1:30 ಆಯಿತು. ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ ಚರ್ಚಿಗೆ ಬಂದಿದ್ದೇನೆ.
ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
WOW. ಇಲ್ಲ ಇಲ್ಲ, WW ಹೀಗೆ ಹೇಳಿದವರು ಓ ಅಂತೆ. ಯಾರು ಅಂಕಲ್ ನಿಮ್ಮ ಟೀಚರ್? ಓ.
ನಾವು ಹೋದದ್ದು
WOW, wow. ಓ ಅಂದ್ರೆ ಎಂತ?
ನಾವು ಹೋದದ್ದು ಹೋಲಿ ಕ್ರಾಸ್ ಹೈಸ್ಕೂಲ್, ಹೆಸರು ಹಾಳು ಮಾಡಬೇಡಿ.
Chips. What? I to eat it. I want. Give me one.
ಇಲ್ಲ ಇಲ್ಲ, ನಾನು ಹೋಗುದು.
No.
ಖಾಲಿ ಆಯ್ತಾ? ನಾನು ಹೋಗುದು ಬಟಾಟೆ ಇಲ್ಲಂತೆ, ಬಟಾಟೆ ಎಲ್ಲ ಖಾಲಿ. ಯಾವ ರೋಡ್ ಅಂಕಲ್ ಇದು? ಕಂಬ ಕಾಣ್ತಾ ಉಂಟಲ್ಲ, ಯಾವ ರೋಡ್ ನೋಡುವ. ನನ್ನ ವ್ಲಾಗ್ ಎಷ್ಟು ಆಸಕ್ತಿಯಿಂದ ನೋಡ್ತೀನಿ.
ಇದು free zone, Sharjah free zone.
Completely wrong.
ಮತ್ತೆ?
ಶಾರ್ಜಾ ಏರ್ಪೋರ್ಟ್ ರೋಡ್ ಅಲ್ಲ.
ನೀನ್ ಹೇಳಿದ್ದು.
ಎಷ್ಟು ಸರ್ತಿ ಈ ಕಂಬಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಅದಕ್ಕೆ ಸ್ಕಿಪ್ ಮಾಡದೆ ಫುಲ್ ನೋಡಿ, ಇನ್ಫಾರ್ಮೇಶನ್ ಉಂಟು ನನ್ನ ಬ್ಲಾಗ್ ಅಲ್ಲಿ ಅಂತೇಳಿ.
ಈಗ ನಾವು ಅಷ್ಟು ಅಲ್ಲ, ನಾನು ಸ್ಕಿಪ್ ಮಾಡುದಲ್ಲ.
ಈಗ ನೋಡಿ, ದುಬೈಗೆ ಬಂದಿರಿ, ಕಂಬಗಳದ್ದು ಗುರ್ತ ಇಲ್ಲ ನಿಮ್ಗೆ.
ಅದು ನಾವು ನೋಡಿ. ನೋಡಿ, ಸ್ಟೋರಿ ಹೇಗೆ ಗೊತ್ತುಂಟಾ? We enjoy the moment.
Moment, ಇದು ಸಹ ಒಂದು ಮೂಮೆಂಟೇ ಮಾರೆ.
Sand stone is coming very soon, bro.
Topic change ಮಾಡಿಬಿಡ್ವಿ bro. ಕಂಬ ಉಂಟಲ್ಲ, ಕಂಬ ಬಗ್ಗೆ ಎಷ್ಟು ಇನ್ಫಾರ್ಮೇಶನ್.
ನೋಡಿ ಫ್ರೆಂಡ್ಸ್, ನೋಡಿ.
ಕಂಬನೆಲ್ಲ ಬಿಟ್ಟಿದ್ದೀರಲ್ಲ ನೀವು.
ಫ್ರೆಂಡ್ಸ್ ನೋಡಿ, ನಾನೀಗ ರಿವರ್ಸ್ ಕ್ಯಾಮರಾ ಹೊಡಿತಾನೆ. ನಮಗೆ ಒಂದು ತಾಸು ಆಯಿತು. ನೋಡಿ, ಎಷ್ಟೋ ಟ್ರಾಫಿಕ್ ನೋಡಿ. ಈಗ ಯಾರಿಗೆ ಎಂತ ಹೇಳುದು ನೋಡಿ ಅಲ್ಲಿ.
ಅಟ್ಲೀಸ್ಟ್ ಮೂವಿಂಗ್ ಟ್ರಾಫಿಕ್ ಅಲ್ಲ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಹೇಗೆ ನೀರೆಲ್ಲ ಬರ್ತಾ ಉಂಟು ನೋಡಿ.
ಬರ್ತಾ ಉಂಟಲ್ಲ ಮಾರೆ, ಬಿಡ್ತಾ ಇದ್ದಾರೆ.
ಬಿಡ್ತಾ ಇದ್ದಾರೆ ನೋಡಿ.
ಎಂತ ಬರುದು ಇದು?
ಈಗ ನಮಗೆ ಇಂಡಿಯಾ ಗೌರ್ಮೆಂಟ್ಗೆ ಸಹ ಹೇಳಬೇಕು, ಎಲ್ಲ ಕಡೆಯಲ್ಲಿ ಹೀಗೆ ಒಂದು ಪೈಪ್ ಲೈನ್ ಬಿಡಿರಿ, ಮತ್ತೆ ಒಂದು ಶವರ್ ಹೊಡೀರಿ.
ಪೈಪ್ ಲೈನ್. ಅಡಿಯಲ್ಲಿ ಒಂದೊಂದು ಬಕೆಟ್ ಇರ್ತದೆ ಎಲ್ಲರದ್ದು. ಅದ್ರ ಅಡಿಯಲ್ಲಿ ಎಲ್ಲ ಸ್ನಾನ ಎಲ್ಲ
ಹಾಗೆ ನೋಡಿ ನೋಡಿ ಫ್ರೆಂಡ್ಸ್, ಟ್ರಾಫಿಕ್ ನೋಡಿ ಫ್ರೆಂಡ್ಸ್. ನೋಡಿ, ನಮ್ಮ ಡ್ರೈವರ್ ಭಾರಿ ಬ್ಯುಸಿ ಇದ್ದಾರೆ, ಭಾರಿ ಬಂಡೆ ವೆಚ್ಚದಲ್ಲಿ ಇದ್ದಾರೆ.
ಬಿಸಿ ಇಲ್ಲ, ನಾನು ಇನ್ಫಾರ್ಮೇಶನ್ ಕೊಡ್ತಿದ್ದೇನೆ, ಮಾಹಿತಿ ಮಾಹಿತಿ.
ಅಲ್ಲ, ನಮ್ಮ ಅವರು ಭಾರಿ ಬಂಡೆ ವೆಚ್ಚದಲ್ಲಿ ಇದ್ದಾರೆ.
ಬಂಡೆ ವೆಚ್ಚದಲ್ಲಿ ಇಲ್ಲ ಮಾರೆ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಲಿಕ್ಕೆ ಕಲಿಬೇಕು. ಫುಲ್ ವಿಡಿಯೋ ನೋಡ್ಬೇಕು, ಅರ್ಧ ಅರ್ಧ ನೋಡಿ.
ನೋಡಿ friends.
ಯಾವ ಕಂಬ ಅಕ್ಕ, ಯಾವ ಕಂಬ ಅಕ್ಕ ಅಂತ ಕೇಳ್ಬಾರ್ದು.
ನೋಡಿ ಫ್ರೆಂಡ್ಸ್.
ಎಂತ ನೋಡುದು ಫ್ರೆಂಡ್ಸ್?
ಫ್ಲವರ್ಸ್ ಕಲರ್ ನೋಡಿ.
ತೋರಿಸಿ ಆಗಿದೆ ಆಲ್ರೆಡಿ. ಅದು ಸಹ ನೋಡ್ಲಿಲ್ಲ ನೀವು ನನ್ನ ವ್ಲಾಗ್ ಅಲ್ಲಿ. ಆಯ್ತು ಮಾರೆ, ನಿಮ್ಮನ್ನು ಬ್ಲಾಕ್ ಮಾಡುದು ಒಳ್ಳೆ.
ಅದು ನೀರ್ದು ಬದಿಲಿ ಅದು ಯಾವುದು ದೊಡ್ಡ ಟವರ್?
ಎಲ್ಲಿದು?
ಅದು ಕರ್ವ್ ಟವರ್ ಉಂಟಲ್ಲ ಒಂದು, ಎಂತದು?
ನೀರ್ದು ಬದಿಯಲ್ಲಿ ತುಂಬಾ ಟವರ್ ಉಂಟು.
ನೋಡಿ friends, water shower for the grasses and the plants, and ಖರ್ಜೂರ is going to come very fast. The flowers are already there.
ನೀವೇನು ಇದು ಜರ್ಮನಿಯಲ್ಲಿ ಹುಟ್ಟಿ ಬೆಳೆದದ್ದು?
So enjoy.
Kannada ಮಾತಾಡಿ ಮಾರೆ.
ಹೌದು, ನನಗೆ ಅದು ಸ್ವಲ್ಪ ಕನ್ನಡದಲ್ಲಿ ಇಕ್ಕಟ್ಟುತ್ತದೆ. ಹಾಗೆ ನಾವು ಮುಂಬೈ ಅವರಲ್ಲ, ಮುಂಬೈ ಅವರದ್ದು ಕನ್ನಡ ಸ್ವಲ್ಪ ಅಂಕು ಡೊಂಕು.
ಮಾತಾಡಿ, ಗಮ್ಮತ್ತಾಗ್ತದೆ ಕೇಳಿ.
ಹಾಗೆ ಆಯ್ತಾ ಫ್ರೆಂಡ್ಸ್?
ಮಾತಾಡಿ ಫ್ರೆಂಡ್ಸ್.
ಎಂಜಾಯ್ ಮಾಡಿ, ಕಾಮೆಂಟ್ಸ್ ಮಾಡಿ ಹೇಳಿ. ಮತ್ತೆ ನೀವು ಇನ್ನೊಮ್ಮೆ ಟಿಕೆಟ್ ಕಳಿಸಿದರೆ ನಾನು ಇನ್ನೊಮ್ಮೆ ದುಬೈ ಬರ್ತೇನೆ, ಆಯಿತಾ? Okay, take care, bye bye. Subscribe and please press the bell icon, okay, to see more videos. Bye bye.
ಬರ್ಡೇಗೆ wish ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಏಪ್ರಿಲ್ 9ಗೆ ಗೌರೇಶ್ನ birthday, second birthday. Happy birthday, Gauresh, God bless you. Wish ಮಾಡಮ್ಮ.
Happy birthday to auntie.
ಆಂಟಿ ಅಲ್ಲ ಮಗವ, 2 ವರ್ಷ ನಿನ್ನಗಿಂತ ಚಿಕ್ಕ. ಗೌರಶ್.
Birthday to Arush. Happy birthday to
Gaurash, happy birthday, happy birthday,
happy birthday to you.
Happy birthday. April 10ಗೆ ಅಕ್ಷತರವರ birthday. Happy birthday, Akshata. God bless you with all good health,
wealth and happiness always.
April 7ಗೆ ರುಫಿನಾರವರ birthday. Happy birthday, Rufina. God bless you. Happy birthday, aunty have to say, okay?
Happy birthday, auntie. Happy birthday, auntie. Happy birthday, happy birthday, happy birthday,
aunty. Happy birthday ರುಫಿನಾರವರೇ, God bless you. ಇವಳ ಮೈಕ್ ಇವತ್ತು ಕ್ಯೂಕುಂಬರ್. ಬೆಳಿಗ್ಗೆ ಎದ್ದಾಗಿಂದ ಇದನ್ನು ಹಿಡಿದು ಕೂತಿದ್ದಾಳೆ. ಅವಳಿಗೆ ತುಂಬ ಇಷ್ಟ, ಆದರೆ ಈಗ ಶೀತ, ಕೊಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಹಿಡಿದುಕೊಂಡು, ಅವಳ ಸಮಾಧಾನಕ್ಕೆ ಹಿಡಿದುಕೊಂಡು ಕೂತಿದ್ದಾಳೆ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ.
ಇಷ್ಟ ಮಾಡಬೇಡಿ, ಲೈಕ್ ಮಾಡಿ, ತುಂಬ ಹೆಚ್ಚು ಕಮೆಂಟ್ ಹೌಸ್ ಮಾಡಿ. ನೆಕ್ಸ್ಟ್ ಸಿಗುವ ಅಷ್ಟೇ. Take care, bye bye. Subscribe ಮಾಡಿ.
ಸಬ್ಸ್ಟ್ರಾಕ್ಟ್ ಅಲ್ಲ ಮಾರೆ, ಸಬ್ಸ್ಕ್ರೈಬ್ ಹೇಳು.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Here we meet once again.